ಬೆಣ್ಣೆ ದೋಸೆ ಮಾಡೋಣ ಅಂತ ಮನೇಲೇ ಮಾಡಿಟ್ಕೊಂಡಿರೋದು ಬೆಣ್ಣೆ ಇತ್ತು. ಸೊ ಹಾಗಾಗಿ ಮತ್ತು ಬೆಣ್ಣೆ ದೋಸೆ ಚಟ್ನಿ ರೆಡಿ ಆಯ್ತು. ಅದು ಹಚ್ಚೋಕ್ಕಿಂತ ಮುಂಚೆ ಈ ಥರ ಫೇಸ್ನ ವಾಶ್ ಮಾಡ್ಕೊಂಡು ಆಮೇಲೆ ಹಚ್ಚಬೇಕು. ಮತ್ತೊಂದು ಹ್ಯಾಂಡ್ ರೈಟಿಂಗು ಕನ್ನಡ ಇದರಲ್ಲಿ ಓಕೆ ಎಸ್ ನೋಡಿ ತೋರಿಸ್ತೇನೆ. Hi friends, welcome back. Good morning ಎಲ್ಲರಿಗೂ. ಇವತ್ತು ಫ್ರೈಡೇ, ಬೆಳಗ್ಗೆನೇ ಲಾಗ್ ಶುರು ಮಾಡಿದ್ದೀನಿ. ಎಸ್ ಬನ್ನಿ ಟಿಫನ್ ಮಾಡಬೇಕಿವಾಗ. ಸೊ ಲೇಟ್ ಆಗಿದೆ. ಎಸ್ ಇದು ಚಾರ್ಜರು ಎಲೆಕ್ಟ್ರಿಕ್ ಗಾಡಿಗೆ ನಮ್ಮನೆಯವ್ರು ಇಲ್ಲಿಗೆ ಹಾಕ್ಕೊಂತಾರೆ ಚಾರ್ಜರು. ಅಂದರೆ ಇಲ್ಲೇ ವಿಂಡೋ ಇರೋದ್ರಿಂದ ಇಲ್ಲಿಂದಲೇ ಹಾಕೊಂತಾರೆ. ಎಸ್ ನಿನ್ನೆ ದೋಸೆಗೆ ರುಬ್ಬಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ರೈಸ್ ಆಗಿದೆ ಅಂದರೆ ಪೂರ್ತಿ ರೈಸ್ ಆಗಿದೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಆಗಿದೆ. ಸರಿ ಸೂಪರಾಗಿ ಬಂದಿದೆ. ಸೊ ದೋಸೆ ಹೆಂಗೆ ಬರುತ್ತೆ ನೋಡೋಣ. ಬಸ್ ಚೆನ್ನಾಗಿ ಬಂದಿದೆ ಒಳ್ಳೆ. ಸಾಲ್ಟ್ ಹಾಕೋದನ್ನ ಮರ್ತುಬಿಟ್ಟಿದ್ದೆ ರಾತ್ರಿ ನಿನ್ನೆ. ಸೊ ಇವಾಗ ಸಾಲ್ಟ್ ಸೇರಿಸ್ಕೊಳೋಣ. ಅದಕ್ಕೇ ತೆಕ್ಕೊಬೇಕು. ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ರೆಡಿ, ಇದಂತೂ ರೆಡಿಯಾಗಿದೆ ಚೆನ್ನಾಗಿ. ಈಗ ಅದಕ್ಕೆ ಚಟ್ನಿ ಮಾಡ್ಕೊತೀನಿ. ಇವತ್ತು ಕಾಯಿ ಚಟ್ನಿ ಮಾಡೋಣ ಅಂತ. ಅದಕ್ಕೆ ತರಕಾರಿ ಗೊಜ್ಜು ದಿವಸ ತಿಂತಿರ್ತೀವಿ, ಸೊ ಆಲೂಗಡ್ಡೆ ಪಲ್ಯನೂ ತಿಂತಿರ್ತೀವಿ. ಇವತ್ತು ಕಾಯಿ ಚಟ್ನಿ ಕಡಲೆ ಎಲ್ಲ ಹಾಕಿ ಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಬಿಸಿನೀರು ಇಟ್ಕೊಂಡಿದ್ದೀನಿ. ಯಾಕೋ ಇವತ್ತು ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋ ಥರ ಇದೆ. ಅದಕ್ಕೆ ಜೀರಿಗೆ ನಾ ಹಾಕಿ ಕಾಯಿಸ್ಕೊಂಡು ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿದೆ. ಸೊ ಇವತ್ತು ಜೀರಾ ನೀರು ಕುಡಿಯೋಣ ಅಂತ. ಸ್ವಲ್ಪ ನನಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯಿತು ಅಂತ ಸಾಲ್ಟು ಸ್ವಲ್ಪ, ಹಾಗೆ ನಿಂಬೆಹಣ್ಣಿನ ರಸ, ಹಾಗೆ ಜೀರಿಗೆ ಹಾಕೊಂಡು ಬಿಸಿನೀರೊಳಗಡೆ ಕುಡಿದ್ರೆ ಸ್ವಲ್ಪ ನನಗೆ ಸಮಾಧಾನ ಆಗುತ್ತೆ. ಸೊ ಎಸ್ ಈಗ ಸಾಲ್ಟ್ ಒಂದು ಲೋಟಕ್ಕೆ ಇದಕ್ಕೆ ನಿಂಬೆಹಣ್ಣನ್ನು ನೀರು ನೋಡಿ, ಈ ಥರ ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು, ಜೀರಿಗೆ ನೀರು. ಇದಕ್ಕೆ ಸಾಲ್ಟು ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಂಡು ಜೀರಿಗೆನೂ ಕೂಡ ತಿನ್ನಿ, ಏನೂ ಆಗಲ್ಲ, ನಾನು ತಿಂತೀನಿ. ಸೊ ನಾನು ಇಷ್ಟನ್ನು ಕುಡಿತೀನಿ. ನನಗಂತೂ ಕಡಿಮೆ ಆಗುತ್ತೆ, ಯಾರಿಗೆ ಹೆಂಗೋ ಗೊತ್ತಿಲ್ಲ, ಬಟ್ ನನಗೆ ಈ ಥರ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಆದಾಗ ಈ ಥರ ಮಾಡ್ಕೊಂಡು ಕುಡಿದ್ರೆ ನನಗೆ ಆದಷ್ಟು ಕಂಟ್ರೋಲ್ ಆಗುತ್ತೆ ಗ್ಯಾಸ್ಟ್ರಿಕ್ಕು. ಫ್ರೆಂಡ್ಸ್, ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಡಲೆ, ಹಾಗೆ ಕಾಯಿ ನಮ್ಮ ಮನೆಯವ್ರು ಇವಾಗ ಸುಲ್ಕೊಟ್ಟಿದ್ದಾರೆ. ಹಳ್ಳಿ ಸೈಡ್ ನೋಡಿದ್ದೀರಲ್ಲ, ಆವಾಗ ಅವಾಗ ಸುಲ್ಕೊಡ್ತಿರ್ತಾರೆ. ನಾವೇನು ಒಂದೇ ಸಲ ಸುಲಿದಿಡಲ್ಲ, ಯಾವಾಗ ಬೇಕು ಅವಾಗ ಸುಲ್ಕೊತೀವಿ. ಹಾಗೆ ಜೀರಿಗೆ, ಇನ್ನು ಸಾಲ್ಟ್ ಹಾಕ್ಕೊಂಡು, ಇನ್ನೂ ಒಂದೆರಡು ಎಸ್ಲು ಕರ್ಬೇವಿನ ಸೊಪ್ಪು ಇಷ್ಟು ಹಾಕೊಂಡು ಚಟ್ನಿ ಮಾಡ್ತೀನಿ. ಕಾಯಿನೂ ಕೂಡ ತುರ್ಕೊಂಡಾಯಿತು, ಇವಾಗ ಹಾಕೋಣ. ಇವಾಗ ಎಷ್ಟನ್ನು ಕೂಡ ಸೇರಿಸ್ಕೊತೀನಿ. ಕೊತ್ತಂಬರಿ, ಹಸಿರು ಮೆಣ್ಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ತುಂಬ ಖಾರ ಇದೆ, ಸೊ ಹಾಗಾಗಿ ನಾವು ಅದಕ್ಕೆ ಅದಕ್ಕೋಸ್ಕರನೇ ನಾಲ್ಕರಿಂದ ಐದು ತೊಗೊಂಡಿರೋದು. ತುಂಬ ಸ್ಟ್ರಾಂಗ್ ಇದೆ ಹಸಿರು ಮೆಣಸಿನ್ಕಾಯಿ. ಸೊ ಈಗ ಹುರ್ಗಡ್ಲೆ ಎಲ್ಲ ಆಯಿತು. ಸಾಲ್ಟು ಮತ್ತು ಕರಿಬೇವು, ಎರಡು ಎಸ್ತೆ ಕರಿಬೇವು ಹಾಕ್ಕೊತಿದ್ದೀನಿ. ಗೈಸ್, ಈಗ ಚಟ್ನಿ ಆಯಿತು. ಈಗ ಒಂದು ಒಗ್ಗರಣೆ ಹಾಕೊಬಿಡೋಣ ಚಟ್ನಿಗೆ. ಗೈಸ್ ನೋಡಿ, ಗೈಸ್ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಲೇಯರ್ಗೆ ಎರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಕಾದಿದೆ ಒಗ್ಗರಣೆ, ನೋಡ್ತಾ ಇದ್ದೀರಲ್ಲ. ಸೊ ಇದನ್ನು ಚಟ್ನಿ ರೆಡಿ ಆಯಿತು. ಈಗ ಬೆಣ್ಣೆ ದೋಸೆ ಮಾಡೋಣ ಅಂತ ಮನೇಲೇ ಮಾಡಿಟ್ಕೊಂಡಿರೋದು ಬೆಣ್ಣೆ ಇತ್ತು. ಸೊ ಹಾಗಾಗಿ ಇವತ್ತು ಬೆಣ್ಣೆ ದೋಸೆ. ಆ ಚಟ್ನಿ ಎಲ್ಲ ರೆಡಿ ಆಯಿತು. ದೋಸೆ ಬಿಡ್ತಾಯಿದ್ದೀನಿ. ಸೊ ಬೆಣ್ಣೆ ದೋಸೆ ಇವತ್ತು ಆ್ಯಕ್ಚುಲಿ ಮನೇಲೇ ಎಲ್ಲ ಬೆಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಇರಲಿ ಅಂತ ಸಿಂಪಲಾಗಿ ಬೆಣ್ಣೆ ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಇವತ್ತು ಚಟ್ನಿ, ಕಾಯಿ ಚಟ್ನಿ ಸೂಪರಾಗಿರುತ್ತೆ. ಋತುಂಗೆ ಟಿಫನ್ ಮಾಡಿ ಕಳಿಸಿದ ಮೇಲೆ ನಾವು ಮಾಡ್ಕೊಳೋದು. ಈಗ ಋತುಂಗೆ ಮಾತ್ರ ಟಿಫನ್ ಮಾಡ್ತಾಯಿರೋದು. ಈಗ ಅವನಿಗೆ ಬೆಣ್ಣೆ ದೋಸೆ ಮಾಡಿ ತಿನ್ನಿಸಿ ಆಮೇಲೆ ನಾವೇನಾದರೂ ಬೇರೆ ಕೆ ಅಂದರೆ ಕೆಲಸ ಮುಗಿದ್ಮೇಲೆ ಟಿಫನ್ನು. ಈಗ ಅವನಿಗೆ ಲಂಚ್ ಬ್ಯಾಗು, ಅವನಿಗೆ ಟಿಫನ್ನು ರೆಡಿ ಮಾಡ್ತಾಯಿದ್ದೀನಿ. ಈಗ ಋತುಗೆ ತಿಂಡಿ ಕೊಡ್ತಾಯಿದ್ದೀನಿ.
ಆಧಾರ್ ಲಿಂಕ್ ಆಗಿದೆಯಾ ಇದಕ್ಕೆ ಫೋನಿಗೆ?
ಇದು ಫೋನ್ ಇದು ಮಾಡಿಸ್ಬೇಕಲ್ಲ ಆಧಾರ್ ಕಾರ್ಡ್.
ಗೈಸ್ ಈಗ ಋತುಗೆ ತಿಂಡಿ ಮಾಡಿಸ್ತಾ ಇದ್ದೀನಿ. ಸೊ ಅವನಿಗೆ ಲೇಟ್ ಆಗೋಗ್ಬಿಡುತ್ತೆ.
ಆಗುತ್ತೆ. ಹಾರ್ಪಿಕ್ ಇದೆಯಲ್ಲ, ಇದು ಡಿಟರ್ಜೆಂಟ್ ಹೋಲಿಕೆಯಲ್ಲಿ ನೀಡುತ್ತೆ ಹತ್ತು ಪಟ್ಟು ಉತ್ತಮ ಸ್ವಚ್ಛತೆ, ಹಳದಿ ಕಲೆ ನಿವಾರಿಸುತ್ತದೆ ಮತ್ತು ಎತ್ತರ ಸುವಾಸನೆ. ಈಗ ಮನೆಯ ಟೆನ್ಷನ್ ಇವರಿಗೆ ವಹಿಸಿ.
ಅಂದರೆ ಬೇಗ ವ್ಯಾನ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಲೇಟ್ ಮಾಡೋದು ಬೇಡ ಅಂತ ಟಿಫನ್ ಮಾಡಿಸ್ತಾ ಇದ್ದೀನಿ ಗೈಸ್ ನನಗೆ. ಅಕ್ಕ ಬೇಗ ಬೇಗ, ನೀನು ಅದನ್ನೇ ನೋಡ್ತಾ ಇದ್ರೆ ಲೇಟಾಗಿ ಹೋಗುತ್ತೆ. ಚೆನ್ನಾಯ್ತಾ ದೋಸೆ?
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ.
ಎಸ್, ಈಗ ಋತು ಟಿಫನ್ ಮಾಡಿ ಕೂತ್ಕೊಂಡಿದ್ದಾನೆ. ಇನ್ನೂ ವ್ಯಾನ್ ಬಂದಿಲ್ಲ. ಸೊ ಹಾಗಾಗಿ ಒಂದು ಐದು ನಿಮಿಷ ಚಿಂಟು ಟಿ ವಿ ನೋಡ್ತಾನೆ. ಎಲ್ಲ ರೆಡಿ ಮಾಡಿ ಅವ್ನ ಬ್ಯಾಗ್ಗಳೆಲ್ಲನೂ ಹೊರಗಡೆ ಇಟ್ಟಿದ್ದೀನಿ. ಲಂಚ್ ಬ್ಯಾಗೆಲ್ಲ ರೆಡಿ ಆಗಿದೆ. ಸೊ ಇನ್ನು ವ್ಯಾನ್ ಬರೋದು ಕಾಯ್ತಾ ಇದ್ದಾನೆ. ಫ್ರೆಂಡ್ಸ್, ತೋಟಕ್ಕೆ ಹೋಗಿ ಹೂವು ಕುಯ್ಕೊಂಡು ಬೆಳಗ್ಗೆ ತಿಂಡಿ ಮಾಡಿದ್ರೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು. ಸೊ ಹಾಗಾಗಿ ತೋಟಕ್ಕೆ ಹೋಗಿ ಇವತ್ತು ಒಂದು ಗಂಟೆ ಆಗೋಯಿತು. ತೋಟಕ್ಕೆ ಹೋಗಿ ಹೂವು ಕುಯ್ಕೊಂಡು ಸೊಪ್ಪು ಕುಯ್ಕೊಂಡು, ಶುಕ್ರವಾರ ಅಲ್ವಾ, ಸೊ ಪೂಜೆಗೋಸ್ಕರ ಹೂವು ಬೇಕಿತ್ತು, ಹೂವು ಬೇಕು. ಈಗ ನಮ್ಮನೆಯವ್ರು ಬಂದು ಪೂಜೆ ಮಾಡ್ತಾರೆ, ನಾನೇನು ಮಾಡಲ್ಲ ಇವತ್ತು. ಈಗ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದೀನಿ. ನುಗ್ಗೆ ಸೊಪ್ಪನ್ನ ಎಲ್ಲ ಕ್ಲೀನ್ ಮಾಡಿ ಬಿಡಿಸಿಟ್ಟಿದ್ದೀನಿ ಗೈಸ್. ಅದರೆಲ್ಲ ಸೊಪ್ಪೆಲ್ಲ ನೀಟಾಗಿ ಬಿಡಿಸಿಟ್ಟಿದ್ದೀನಿ. ಸೊ ಇನ್ನು ತೊಳ್ಕೊಂಬಿಟ್ಟಿದ್ದೀನಿ ನೀಟಾಗಿ. ಈಗ ಒಂದು ಕಡೆ ನೀರನ್ನು ಇಟ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಗಂಟೆ ಆಗೋಗಿದೆ ಅನಿಸುತ್ತೆ ಗೈಸ್. ಒಂದು ಗಂಟೆ ಕರೆಕ್ಟ್ ಎಕ್ಸಾಕ್ಟು. ಅಂದರೆ ತೋಟದಲ್ಲಿ ಕೆಲಸ ಇತ್ತಲ್ಲ, ಹಾಂ, ಸ್ವಲ್ಪ ಹಂಗಾಗಿ ಲೇಟ್ ಆಗೋಯ್ತು. ಈಗ ಬೇಗ ಕ್ವಿಕ್ಕಾಗಿ ಕರೆಂಟಿದೆ, ಅಡುಗೆ ಮಾಡಬೇಕು. ಬನ್ನಿ ಅಡುಗೆ ಮಾಡ್ತೀನಿ, ಆಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಬೇಳೆ ಬೇಯ ಹಾಕ್ಬಿಟ್ಟು ಸೊಪ್ಪು ತೊಳೆಯೋಣ ಅಂತ ಹೋಗಿದ್ದೆ. ಅವ್ರು ತಗರಿ ಬೇಳೆ ಹಾಕಿರೋದು ಇವತ್ತು ಸಾಂಬಾರಿಗೆ. ಸೊಪ್ಪನ್ನು ನೀರು ತೊಳ್ಕೊಂಬಂದಿದ್ದೀನಿ. ಇನ್ನು ಕೈಲಾದ್ರೂ ಹಂಗೆ ಚುಲ್ಟಿ ಹಾಕ್ಬೋದು, ಅಂದರೆ ಮುರಿದ್ಬಿಟ್ಟು ಕತ್ತಿ ಅಂದರೆ ಕಾ ಚಾಕಲಾದ್ರೂ ಕುಯ್ದು ಹಾಕ್ಬೋದು. ಏನೋ ಒಂದು ಎರಡು ಇದರಲ್ಲಿ ಎರಡು ಭಾಗ ಮಾಡಿದ್ರೆ ಆಯಿತು ಸೊಪ್ಪು. ಸೊ ಬೇಗ ಬೆಂದ್ಬಿಡುತ್ತೆ ಇದು. ನೋಡೋಕ್ಕಷ್ಟೇ ಸ್ವಲ್ಪ ರಫ್ ಇರುತ್ತೆ, ನೀರಿಗೆ ಹಾಕಿದ ತಕ್ಷಣ ಬೇಗ ಸಾಫ್ಟ್ ಆಗುತ್ತೆ ಇದು. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಾಯಿಲೆಗಳಿಗೂ ಮನೆ ಮದ್ದು ಅಂತ ಹೇಳ್ತಾರಲ್ಲ, ಆ ಥರ ಇದು. ಜ್ವರ ಏನಾದರೂ ಇದ್ದರೆ ಇದರಲ್ಲಿ ರಸ ಬರುತ್ತಲ್ಲ ಸೊಪ್ಪು ಬೇಯಿಸ್ಕೊಂಡಿರೋದು, ಆ ರಸನ್ ರಸಕ್ಕೆ ಸ್ವಲ್ಪ ಪೆಪ್ಪರು, ಕಾಳು ಮೆಣಸು ಪೌಡ್ರು, ಜೀರಿಗೆ ಪೌಡ್ರು, ಹಾಗೆ ಸ್ವಲ್ಪ ಉಪ್ಪು, ಏನು ಉಪ್ಪಾಕಿ ನಾವು ಸೊಪ್ಪನ್ನ ಬೇಯಿಸಿರ್ತೀವಿ. ಕುಡ್ದ ಅಂದರೆ ಗೈಸ್ ನಿಜವಾಗ್ಲೂ ಯಾವುದೇ ಗಂಟಲು ಕಡ್ತಾಗಿರ್ಬೋದು, ಎಷ್ಟೋ ಒಂದು ಒಂಥರ ಶೀತ ಇದೆಲ್ಲ ಹೋಗುತ್ತೆ. ನಾನು ಜಾಸ್ತಿ ಏನಾದರೂ ಆ ಥರ ಆದರೆ ನಾನು ಇದೇ ಥರದ್ದು ಮಾಡೋದು ಜಾಸ್ತಿ. ತುಂಬ ಚೆನ್ನಾಗಿರುತ್ತೆ. ರಸನ ವೇಸ್ಟ್ ಮಾಡಬೇಡಿ ಈ ನುಗ್ಗೆ ಸೊಪ್ಪಿನ ರಸನ. ಆ್ಯಕ್ಚುಲಿ ನುಗ್ಗೆ ಸೊಪ್ಪು ಎಲ್ಲ ರೋಗಕ್ಕೂ ಮನೆ ಮದ್ದು ಇದು. ಹಾಂ ಫ್ರೆಂಡ್ಸ್, ಈ ಥರ ಕಟ್ ಮಾಡಿ ಇಟ್ಕೊಂಡು ತುಂಬಬೇಕು. ಬೇಳೆ ಒಂದು ಅರ್ಧ ಅರ್ಧನೂ ಬೇಡ, ಸ್ವಲ್ಪ ಬೇವರೆಗೂ ಬಿಟ್ಟು ಆಮೇಲೆ ತುಂಬಿ. ಏನಾಗಲ್ಲ ನೋಡಿ, ಅಂಗಡಿ ಬೇಳೆ ಅಲ್ವಾ, ಬೇಗ ಬೆಂದ್ಬಿಡುತ್ತೆ. ಈಗ ಇದು ಸ್ವಲ್ಪ ಸಾಲ್ಟ್ ಹಾಕೋಣ. ಈಗ ಇದು ಒಂದು ಫೈವ್ ಮಿನಿಟ್ಸ್ ಬೇಯಲಿ. ಇದು ಬೋದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನಾನು ಯಾವಾಗ ಮಾಡಿದ್ರು ಇದೇ ಥರ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡಬೇಕಾರಾಗಲಿ, ಸೊಪ್ಪಿನ ಸಾಂಬಾರು ಬಸ್ಸಾಂಬಾರು ಮಾಡಬೇಕಾದ್ರೂ ಈ ಥರ. ಈಗ ಒಂದು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಸೇರಿಸ್ಕೊಂಡು ಈ ಥರ ಬಾಡಿಸ್ಕೊತೀನಿ. ಎಣ್ಣೆಲಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಬಾಡಿಸ್ಕೊಂಡ್ರೆ ಹಸಿ ಸ್ಮೆಲ್ ಹೋಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ತೆಂಗಿನಕಾಯಿನ ಈ ಥರ ಮಾಡಿಟ್ಕೊಂಡಿದ್ದೀನಿ ನಾನು. ತೆಂಗಿನಕಾಯಿ ಯಾಕಪ್ಪ ಈ ಥರ ಮಾಡಿಟ್ಕೊಂಡಿದ್ದೀನಿ ಅಂತಂದರೆ, ತೋಟದಲ್ಲಿ ಸಣ್ಣದು ಬರುತ್ತಲ್ಲ, ಅದನ್ನು ಸುಳಿಯೋದಕ್ಕೂ ಆಗಲ್ಲ, ಕಾಯಿ ತುರ್ಕೊಳೋದಕ್ಕೂ ಆಗಲ್ಲ, ತೀರಾ ಸಣ್ಣದಿರುತ್ತೆ. ಅಂಥದನ್ನು ಈ ಥರ ಒಡ್ಕೊಂಡು ನೀಟಾಗಿ ತೊಳೆದು ಇಟ್ಕೊಂಡಿರ್ತೀನಿ. ಖಾರ ರುಬ್ಬೇಕಾದ್ರೆ ಹೆಂಗೂ ಹೆಚ್ಚೆ ಅಲ್ವೇ ಹಾಕೋದು, ಸೊ ಹಾಗಾಗಿ ನಾ ಈ ಥರ ಸಣ್ಣದಾಗಿ ಕುಯ್ದ್ಬಿಟ್ಟು ಖಾರ ರುಬ್ಬೋದಕ್ಕೆ ಹಾಕೊಳ್ತೀನಿ. ಸೊ ಈಗ ಅದನ್ನು ತುರಿಯೋಕ್ಕಾಗಲ್ಲ, ಸುಳಿಯೋಕ್ಕೆ ಮೊದಲೇ ಆಗಲ್ಲ, ಸ್ವಲ್ಪ ಚಿಕ್ಕದಿರುತ್ತಲ್ವ ಕಾಯಿ, ಹಂಗಾಗಿ.
ಓಕೆ ಫ್ರೆಂಡ್ಸ್, ಈಗ ಸಾಂಬಾರು ರೆಡಿ ಆಯಿತು. ನಾನು ಲೆಂತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಆಲ್ರೆಡಿ ಲೇಟಾಗಿಬಿಟ್ಟಿದೆ ಅಡುಗೆಗೆ. ಸೊ ಹಾಗಾಗಿ ನಾನು ಆಲ್ರೆಡಿ ನುಗ್ಗೆ ಸೊಪ್ಪಿನ ಸಾಂಬಾರನ್ನ ನಾನು ರೆಸಿಪಿ ಇದರಲ್ಲಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಾಂಬಾರಾಯಿತು, ಇನ್ನೂ ಮುದ್ದೆ ಮತ್ತು ರೈಸ್ ಮಾಡಬೇಕು. ಸೊ ನಮ್ಮನೆಯವರು ಊಟಕ್ಕೆ ಬರ್ತೀನಿ ಅಂದರೆ ಮುದ್ದೆ ರೈಸು ಮಾಡ್ತೀನಿ, ಇಲ್ಲ ನಮ್ಮ ಅತ್ತೆ ಒಬ್ಬರೇ ಇರೋದು, ಅವ್ರಿಗೆ ಮುದ್ದೆ ಬೇಕು ಅಂದರೆ ಒಂದು ಮುದ್ದೆ ಮಾಡಿಕೊಡ್ತೀನಿ. ಗೈಸ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈಗ ಸೊಪ್ಪು ನೆತ್ತಿಟ್ಟಿದ್ದೀನಿ, ಸೊಪ್ಪು ಕಾಳು ಒಗ್ಗರಣೆ ಹಾಕೋಣ ಅಂತ. ಓಕೆ ಫ್ರೆಂಡ್ಸ್, ಈಗ ಕಾಳು ಕೂಡ ರೆಡಿಯಾಗಿದೆ. ಕಾಳಿಗೆ ಏನೇನು ಯೂಶ್ವಲಿ ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿ ಲಾಸ್ಟಿಗೆ ಕಾಯಿ ಹಾಕಬೇಕಾಗುತ್ತೆ. ಫಸ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಾಸಿವೆ ಹಾಕಿ ಸೊಪ್ಪನ್ನ ಚೆನ್ನಾಗಿ ನೀರನ್ನು ಹಿಂಡ್ಬಿಟ್ಟು ಒಗ್ಗರಣೆ ಹಾಕಿ ಕಾಯಿ ತುರಿ ಹಾಕಿ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ತೀವಿ. ಸೊಪ್ಪನ್ನು ಬೇಯಿಸ್ಬೇಕಾದ್ರೆ ಸಾಲ್ಟ್ ಹಾಕಿರ್ತೀವಿ, ನೋಡಿ ಹಾಕಬೇಕಷ್ಟೆ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್. ಇದಕ್ಕೆ ಇನ್ನೊಂದು ಮೊಟ್ಟೆ ಎಲ್ಲ ಸೇರಿಸ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಮಾತ್ರ ಒಳ್ಳೆ ಅಲ್ಟಿಮೇಟ್ ಟೇಸ್ಟ್ ಕೊಡುತ್ತೆ ನುಗ್ಗೆ ಸೊಪ್ಪಿಗೆ. ನೀವು ಒಗ್ಗರಣೆ ಹಾಕಂತ್ರಲ್ಲ, ಆವಾಗ ಮೊಟ್ಟೆ ಸೇರಿಸ್ಕೊಂಡು, ಮೊಟ್ಟೆ ಸೇರಿಸಿದ ನಂತರ ಸೊಪ್ಪನ್ನು ಸೇರಿಸಿ ಕಾಯಿ ಸೇರಿಸಿದ್ಮೇಲೆ ಅದು ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ ಗೈಸ್. ಮೊಟ್ಟೆ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ರೆಡಿಯಾಗಿ ರೆಡಿ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲಾದರೂ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಗೈಸ್. ಈಗ ಇದು ಕೂಡ ಸೊಪ್ಪಲ್ಲೇನೋ ರೆಡಿ ಆಯಿತು. ಈಗ ಮುದ್ದೆ ಮಾಡಬೇಕು.
ಮುದ್ದೆ ಇವತ್ತು ನಮ್ಮ ಅತ್ತೆಗೆ ಒಬ್ರಿಗೆ ಮಾತ್ರ. ನಮಗೆ ದೋಸೆ ಚಟ್ನಿ, ದೋಸೆ ಹಿಟ್ಟಿದೆ ತುಂಬ, ಸೊ ರೈಸು ಇದೆ. ಅವರೊಬ್ರಿಗೆ ಮಾತ್ರ ಮಾಡಿಕೊಡ್ತೀನಿ ಇವತ್ತು. ಅವ್ರಿಗೆ ಸ್ವಲ್ಪ ಜ್ವರ ಇತ್ತು, ಅದಕ್ಕೋಸ್ಕರ ಇವತ್ತು ನುಗ್ಗೆಕಾಯಿ ಸಾರು ಮಾಡಿ ನುಗ್ಗೆ ಸೊಪ್ಪಿನ ಸಾರು ಮಾಡಿದ್ದು. ಜ್ವರ ಇದ್ದವ್ರಿಗೆ ಸ್ವಲ್ಪ ಚೆನ್ನಾಗಾಗುತ್ತಲ್ಲ ಬಾಯಿಗೆ, ಸೊ ಹಾಗಾಗಿ ಆಗ ಅವ್ರಿಗೆ ಮುದ್ದೆ ಮಾಡಿಕೊಟ್ರೆ ನಾವು ದೋಸೆ ಹಾಕ್ಕೊಂಡಿರ್ತೀವಿ. ನಾನು ಒಬ್ಬಳೇ ಇವತ್ತು ಮನೇಲಿ, ನಮ್ಮ ಮನೆಯವರು ಇಲ್ಲ.
ಪಾಪು ಇನ್ನೇನು ಸ್ಕೂಲಿಗೆ ಹೋಗಿದ್ದಾನೆ. ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀವಿ ಗೈಸ್. ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದು ಈಗ ಸ್ನಾನಕ್ಕೆ ಹೋಗಬೇಕು. ಸೊ ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ನಾನು ವೀಕ್ಲಿ ಟೂ ಟೈಮ್ಸ್ ಇದನ್ನು ಮಿಸ್ ಮಾಡಲ್ಲ, ಮಾಡ್ತೀನಿ. ಇದಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಮೊಸರು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮೇ ಅಂದರೆ ಸ್ವಲ್ಪ ಅರಿಶಿನ ಹಾಕ್ಕೊಂತೀನಿ. ಅರಿಶಿನ ಆಪ್ಷನಲ್ಲು, ಬೇಕು ಅಂದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ನಿಮ್ಮಿಷ್ಟ. ಸೊ ತುಂಬ ಚೆನ್ನಾಗಿರುತ್ತೆ ಅರಿಶಿನ ಹಾಕ್ಕೊಳೋದ್ರಿಂದ. ನಾನು ಅಡುಗೆ ಅರಿಶಿನ ಬಳಸೋದು ಆರ್ಗ್ಯಾನಿಕ್ಕು, ಮಿಲ್ಲಲ್ಲಿ ಪುಡಿ ಮಾಡಿರ್ತಾರಲ್ಲ ಸೊ ಅರಿಶಿಣನ, ಸೊ ಅದನ್ನು ತಂದು ನಾನು ಬಳಸ್ತಾ ಇರೋದು. ಸೊ ನಮಗೆ ನನಗೆ ಸ್ಕಿನ್ಗೆ ತುಂಬಾ ಹೆಲ್ಪ್ ಆಗಿದೆ ಇದು ಅರಿಶಿನ. ಹಾಗೆ ಗೈಸ್ ನೋಡಿ, ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇದನ್ನು ಫೇಸಿಗೆ ಮಾತ್ರ ಅಲ್ಲ, ಕೈಗಳಿಗೆ, ಕುತ್ತಿಗೆ ಭಾಗ ಇದೆಲ್ಲ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಟೂ ಮಿನಿಟ್ಸು ಚೆನ್ನಾಗಿ ಮಸಾಜ್, ಅಂದರೆ ನಿಧಾನಕ್ಕೆ ಮಸಾಜ್ ಮಾಡಬೇಕು, ತುಂಬ ರಫಾಗಿ ಹ್ಯಾಂಡ್ ಮಾಡಬಾರ್ದು, ಸ್ಲೋವಾಗಿ ಮಸಾಜ್ ಮಾಡಬೇಕು. ಸೊ ಒಂದು ಟೂ ಮಿನಿಟ್ಸು ಮಸಾಜ್ ಮಾಡ್ತೀನಿ. ಟೂ ಮಿನಿಟ್ಸ್ ಮಸಾಜ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಡ್ರೈ ಆಗಕ್ಕೆ ಬಿಟ್ಟು ಆ ನಂತರ ನಾನು ಸ್ನಾನಕ್ಕೆ ಹೋಗೋದು. ನಾವು ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀಟಾಗಿ ಫೇಸ್ನ ತೊಳ್ಕೊಂಡು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ತೊಳೆದು ಒರೆಸ್ಕೊಂಡು ಗೈಸ್ ನೋಡಿ, ಈಗ ಪೂರ್ತಿ ಫೇಸು ಈ ಥರ ನೀಟಾಗಿ ಫಸ್ಟು ಅಪ್ಲೈ ಮಾಡಿ ನಂತರ ನೀವು ನಿಧಾನಕ್ಕೆ ಸ್ಕ್ರಬ್ ಮಾಡಬೇಕು. ಯಾಕೆಂದರೆ ಒಂದೇ ಸಲ ಹಾಕೊಂಡ ತಕ್ಷಣ ಸ್ಕ್ರಬ್ ಮಾಡಬೇಡಿ, ಯಾವತ್ತಿದ್ರೂ ಅಷ್ಟೇ ನಮ್ಮ ಸ್ಕಿನ್ಗಳು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ನೀಟಾಗಿ ಫೂ ಪೂರ್ತಿ ಫೇಸ್ನ ಹಾಕಿ ನಂತರ ಈ ಥರ ನಿಧಾನಕ್ಕೆ ಸ್ಕ್ರಬ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ವೀಕ್ಲಿ ಟೂ ಟೈಮ್ಸ್ ಮಾಡಿ, ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಗೈಸ್ ಫ್ರೆಶ್ ಅಪ್ ಆದೆ, ನೋಡ್ತಿರ್ಬೋದು. ಸಡನ್ನಾಗಿ ರಿಸಲ್ಟ್ ಸಿಗಲ್ಲ, ಅದರಲ್ಲೂ ಈ ಥರ ಹೋಮ್ ರೆಮಿಡೀಸ್ ಆಗಲಿ ಆರ್ಗ್ಯಾನಿಕ್ ಆಗಲಿ ಯಾವುದು ಸಡನ್ನಾಗಿ ರಿಸಲ್ಟ್ ಸಿಗಲ್ಲ. ಸ್ಲೋ, ನಿಧಾನಕ್ಕೆ ಸ್ಲೋ ಆಗಿರುತ್ತೆ, ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಅದಕ್ಕೋಸ್ಕರ ಹೇಳೋದು, ಕೆಲವೊಂದು ಇಂಗ್ಲೀಷ್ ಮೆಡಿಸನ್ನು ಬೇಗ ರಿಸಲ್ಟ್ ಕೊಡುತ್ತೆ, ಕೆಲವೊಂದು ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಈ ಆರ್ಗ್ಯಾನಿಕ್ ಆಗಲಿ ಹೋಮ್ ರೆಮಿಡಿಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ನಾವು ಕೊಂಡ್ಕೊಂಬರೋ ಅಂಥದ್ದು ಏನೂ ಇಲ್ಲ. ಕಡಲೆ ಹಿಟ್ಟು, ಮೊಸರು, ಅಕ್ಕಿ ಹಿಟ್ಟು, ಹಳದಿ ಎಲ್ಲ ಮನೇಲೇ ಇರುತ್ತೆ. ಸೊ ಕಿಚನಲ್ಲಿ ಸಿಗೋಂಥ ಎಲ್ಲ ಐಟಮ್ಸು ಇರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಆವಾಗ ಆವಾಗಲೇ ಅಪ್ಲೈ ಅಪ್ಲೈ ಮಾಡ್ತಾ ಇರ್ತೀನಿ. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಗೈಸ್, ಗೊತ್ತಾಗುತ್ತೆ ನಿಮಗೂ ಕೂಡ. ಟ್ರೈನ್ ಮಾಡಿದ ಮೇಲೆ ಯಾವುದೇ ಆದರೂ ಅಷ್ಟೇ ರಿಸಲ್ಟ್ ಗೊತ್ತಾಗೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ ಗೈಸ್. ನಾನು ಇದನ್ನಂತೂ ವೀಕ್ಲಿ ಟೂ ಟೈಮ್ಸ್ ಅಂತೂ ಪಕ್ಕ ಮಾಡ್ತೀನಿ. ಹಾಗೆ ಇವತ್ತು ಸಂಜೆ ಪೂಜೆ ಋತುಂದು. ನಮ್ಮ ಮನೆಯವರು ಮಧ್ಯಾಹ್ನನೇ ಊಟ ಎಲ್ಲ ಮುಗಿಸಿ ಬಂದು ಪೂಜೆ ಎಲ್ಲ ಮಾಡಿ ಹೋದರು. ಬಟ್ ಸಂಜೆಗೆ ಅವನು ಬೆಳಗ್ಗೆ ಪೂಜೆ ಮಾಡಲಿಲ್ಲ, ಬೇಗ ಕ್ಲಾಸಿಗೆ ಲೇಟಾಗುತ್ತೆ ಅಂತ ಹಾಗೆ ಹೋಗಿದ್ದ. ಸೊ ಅವನು ಒಂದು ದಿವಸದಲ್ಲಿ ಅಂದರೆ ಫ್ರೈಡೇ ಅಥವಾ ಸಂಡೇ ಸಾರಿ ಮಂಡೇ ಪೂಜೆ ಮಾಡ್ತಾನೆ ಮನೇಲಿ. ಎಲ್ಲ ತೆಗೆದು ನೀಟಾಗಿ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡೋಕ್ಕೆ ಬರಲ್ಲ, ಬಟ್ ಆದರೂ ಗೊತ್ತಿರೋ ರೀತಿ ಮಾಡ್ತಾನೆ. ಹಾಗೆ ಇವಾಗ ಬಂದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾಯಿದ್ದಾನೆ ಅವನು. ಇದಕ್ಕಿಂತ ಮುಂಚೆ ಅವ್ರ ಅಣ್ಣ ಮಾಡ್ತಿದ್ದ, ಸೊ ಅದಕ್ಕೋಸ್ಕರ ಅವನು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾನೆ. ಗೈಸ್ ಹಾಗೆ ಒಂದೆರಡು ಫೋಟೋಗಳು ತೆಕ್ಕೊಂಡ್ವಿ. ಈಗ ಕೆ ಋತು ನನಗೆ ಆ್ಯಕ್ಟಿವಿಟಿ ಕೊಟ್ಟಿದ್ದ, ಅಂದರೆ ಕ್ರಾಫ್ಟ್ ಕೊಟ್ಟಿದ್ದ. ಸೊ ನನಗದು ಬುಕ್ಸಲ್ಲಿ ನೋಡ್ಕೊಂಡು ಮಾಡಿದ್ರು ನನಗದು ಬರಲೇ ಇಲ್ಲ. ಸೊ ಈ ಥರ ಎಲ್ಲ ನಾನು ಜಸ್ಟು ಪೇಪರಲ್ಲಿ ಮಾಡ್ತಾಯಿದ್ದೀನಿ, ಮನೇಲಿರೋ ಅಂಥ ವೇಸ್ಟ್ ಪೇಪರಲ್ಲಿ ನೋಡೋಣ ಟ್ರಯಲ್ ಮಾಡೋಣ ಅಂತ. ಬಟ್ ನನಗದು ಬರಲೇ ಇಲ್ಲ. ಮಮ್ಮಿ ನಿಂಗೆ ಬರೋದೇ ಇಲ್ಲ ಬಿಡು, ನನಗೆ ಗೊತ್ತಿರೋ ಅಷ್ಟು ನಿನಗೆ ಗೊತ್ತಿಲ್ಲ ಅಂತೇಳಿ ಬೈದ್ಬಿಟ್ಟು ಇಸ್ಕೊಂಡ. ಅವನಿಗೂ ಕೂಡ ಮಾಡೋಕ್ಕೆ ಬರಲಿಲ್ಲ ಆ್ಯಕ್ಚುಲಿ ಅದು. ಅವನಿಗೆ ಕ್ಲಾಸಲ್ಲಿ ತೋರಿಸ್ಕೊಟ್ಟಿದ್ದಾರೆ, ಬಟ್ ಅವನು ಕೂಡ ಮರ್ತಿದ್ದಾನೆ ಅದನ್ನು. ಅದಕ್ಕೆ ನನಗೆ ಡೆಮೋ ನೋಡಿ ಮಾಡಿರಿ ಅಂತ ಕೊಟ್ಟ. ಆ ಡೆಮೋ ನೋಡೋದು ನನಗೆ ಅದು ಅರ್ಥನೇ ಆಗಲಿಲ್ಲ. ಸೊ ಅದಕ್ಕೆ ಹೇಳ್ದೆ ಬೇರೆಲ್ಲ ಮಾಡಿಕೊಟ್ಟಿದ್ದೀನಲ್ವ, ಇದು ನಂಗೆ ಅದು ಬರ್ತಾಯಿಲ್ಲ ಅಂತೇಳಿ ಅಂದೆ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟ. ಹಾಗೆ ಕೆಲವೊಂದು ಗಿಡಗಳನ್ನ ಇತ್ತೀಚೆಗಷ್ಟೇ ನಾಟಿ ಮಾಡಿದ್ದೀನಿ ಪ್ಯಾಕೆಟ್ಗೆ. ಅದು ಸ್ವಲ್ಪ ಚೆನ್ನಾಗಿ ಇದಾಗಬೇಕು, ಆಮೇಲೆ ನಂತರ ನಾನು ಪಾಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಕೆಲವೊಂದು ಸ್ವಲ್ಪ ಹಾಗೆ ಒಣಗ್ತಾ ಇತ್ತು, ಹಾಗಾಗಿ ನಾನು ನೀರನ್ನ ಯಾವ್ಯಾವ ಗಿಡಗಳು ಒಣಗಿತ್ತು ಅಂತ ನೋಡಿ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನು ಆದಷ್ಟು ಗಿಡಗಳನ್ನ ಜಾಸ್ತಿ ಕಳೆ ಎಲ್ಲ ಬೆ ಆಗೋದಕ್ಕೆ ಬಿಡೋದಿಲ್ಲ, ಆವಾಗವಾಗ ತೆಗಿತಾನೆ ಇರ್ತೀನಿ. ಹಾಗೆ ಸ್ವಲ್ಪ ಮಣ್ಣನ್ನು ಯಾವಾಗಲೂ ಕುಬುಕ್ತಾನೆ ಇರ್ತೀನಿ ನಾನು, ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಅಷ್ಟೇ. ನಾನು ಪ್ರತಿಯೊಂದು ಗಿಡನಾದರೂ ಅಷ್ಟೇ, ಹಳೇದಾಯಿತು ಅಂದ ತಕ್ಷಣ ಇವಾಗ ಕನಕಾಂಬ್ರ ಗಿಡ ತುಂಬ ಹಳೇದಾಗಿದೆ, ಆ ಕಡ್ಡಿನೆಲ್ಲ ಮುರಿದ್ಬಿಟ್ಟು ಕೆಳಗಡೆ ಇನ್ನೊಂದು ಗಿಡ ನೆಟ್ಟಿದ್ದೀನಿ, ಅದ್ರ ಪಕ್ಕಕ್ಕೆ ಬೇರೆ ಹೊಸ ಗಿಡನ ಅದನ್ನ ಬೆಳೆದಿಕ್ಬಿಡ್ತೀನಿ. ಆ ಕಡ್ಡಿಗಳನ್ನೆಲ್ಲ ಹಳೆ ಕಡ್ಡಿಗಳೆಲ್ಲ ಮುರಿದಾಕ್ಬಿಡ್ತೀನಿ. ಸೊ ಹಾಗಾಗಿ ಕೆಲವೊಂದು ಗಿಡಗಳೆಲ್ಲ ಕ್ಲೀನ್ ಮಾಡೋದಿತ್ತು, ಸೊ ಕ್ಲೀನ್ ಮಾಡ್ತಾ ಇದ್ದೆ. ಕೆಲವೊಂದು ಗಿಡ ಒಣಗೂ ಹೋಗಿದೆ, ಕೆಲವೊಂದು ಜಿಡ್ಡಿರುವೆ ಈ ಥರದ್ದೆಲ್ಲ ಹತ್ಕೊಂಡ್ರೆ ಗಿಡ ಬೇಗ ಒಣಗೋಗ್ಬಿಡುತ್ತೆ. ಗೆಸ್ ನನಗಂತೂ ಯಾವುದಕ್ಕೆ ಕಡಿಮೆ ಏನು ಕಡಿಮೆ ಮಾಡ್ತೀನೋ ಗೊತ್ತಿಲ್ಲ, ನನಗೆ ಗಿಡಗಳು ತುಂಬ ಚೆನ್ನಾಗಿರಬೇಕು. ನಾನು ಆವಾಗವಾಗ ಗೊಬ್ಬರ ಔಷಧಿ ಎಲ್ಲ ಸ್ಪ್ರೇ ಮಾಡ್ತಾನೆ ಇರ್ತೀನಿ. ಈಗ ಒಂದು ರೋಸ್ ಬಿಟ್ಟಿದೆ. ಇದು ಕನಕಾಂಬ್ರ ಗಿಡಗಳೆಲ್ಲ ತುಂಬ ಗಿಡ ಅಂದರೆ ಒಣಗಿಬಿಟ್ಟಿದೆ. ಆ ಗಿಡದೆಲ್ಲ ಇದೆಲ್ಲ ಕಿತ್ತಾಕ್ತೀನಿ. ಬೇರೆ ನಾನು ಅದೇ ಗ ಪಾಟಿಗೆ ಬೇರೆ ಗಿಡಗಳು ಹಾಕಿರ್ತೀನಿ, ಅಂದರೆ ಕನಕಾಂಬ್ರ ಗಿಡನೇ ಬೇರೆ ಗಿಡ ಹಾಕ್ತೀನಿ. ಅದು ಬೆಳೆಯೋ ಇದನ್ನು ಮುರಿದಾಕ್ಬಿಟ್ಟು ಅದನ್ನು ಬೆಳೆಯೋದಕ್ಕೆ ಬಿಡ್ತೀನಿ. ಹಾಗೆ ಈಗ ಕಾಫಿ ಎಲ್ಲ ಮುಗೀತು. ಋತುಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಋತುಂಗೆ ಇವತ್ತು ಕನ್ನಡ ಹೋಮ್ವರ್ಕ್ ಇತ್ತು. ಋತುಂದು ಕನ್ನಡ ಹ್ಯಾಂಡ್ ರೈಟಿಂಗು ತುಂಬ ಚೆನ್ನಾಗಾಗುತ್ತೆ. ಅವನ ಏಜಿಗೆ ಅವನ ಒಂದು ಕ್ಲಾಸಿಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಅವನೀಗ ತರ್ಡ್ ಸ್ಟ್ಯಾಂಡರ್ಡು. ಸೊ ಗೆಸ್ ನೋಡಿ, ಅವನೇ ಇದೆಲ್ಲ ಅವನೇ ಬರೆಯೋದು. ಮುಂಚೆ ಸ್ವಲ್ಪ ಹಾಗೆ ಹಾಗೆ ಬರೆಯೋನು, ಇತ್ತೀಚೆಗಂತೂ ತುಂಬ ಚೆನ್ನಾಗಿ ಬರೀತಾನೆ ಕನ್ನಡ. ನನ್ನ ದೊಡ್ಡ ಮಗನ ಹ್ಯಾಂಡ್ ರೈಟಿಂಗು ಕೂಡ ಇಷ್ಟು ಚೆನ್ನಾಗಾಗಲ್ಲ, ಕನ್ನಡ ತುಂಬ ಚೆನ್ನಾಗಿ ಬರೀತಾನೆ ಋತು. ಈಗ ಅವನಿಗೆ ಹೋಮ್ವರ್ಕ್ ಮಾಡಿಸಿ ಅವ್ನ ಪಕ್ಕನೇ ಕೂತಿರ್ತೀನಿ ನಾನು. ಏನಾದರೂ ಹೋಮ್ವರ್ಕ್ ಮಾಡಬೇಕು ಅಂದರೆ ಎಲ್ಲೂ ಎದ್ದೋಗಲ್ಲ, ಕಂಪ್ಲೀಟ್ ಮಾಡಿದ ನಂತರನೇ ಎದ್ದೋಗೋದು. ಹಾಗೆ ಈಗ ಸಂಜೆ ಊಟಕ್ಕೆ ನುಗ್ಗೆ ಸೊಪ್ಪಿನ ಸಾರಿತ್ತಲ್ಲ ಮಧ್ಯಾಹ್ನ, ಸೊ ಅದಕ್ಕೇ ಇವಾಗ ಆಮ್ಲೆಟು. ನಾನು ಆ್ಯಕ್ಚುಲಿ ಅಡುಗೆ ಮನೇಲಿ ನಾನ್ ವೆಜ್ ನಾವು ಮಾಡಲ್ಲ, ಸೊ ಅದಕ್ಕೋಸ್ಕರ ನಾವು ಸಪ್ರೇಟ್ ಒಂದು ಚಿಕ್ಕದಾಗೊಂದು ಶೆಲ್ಫ್ ಹಾಕ್ಕೊಂಡು ಆ ಕಿಚನ್ ಟೈಪ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಂದು ಗ್ಯಾಸ್ ಒಲೆ, ಒಂದೆರಡು ಶೆಲ್ಫು ಈ ಥರದ್ದು ಇಟ್ಕೊಂಡಿದ್ದೀನಿ. ಅಲ್ಲೇ ನಾವು ಅಡುಗೆ ಮಾಡೋದು, ನಾವು ನಾನ್ ವೆಜ್ ಮಾಡೋದು. ಅಡುಗೆ ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ. ಎಸ್ ಈಗ ಆಯಿತು. ನಮ್ಮ ಮನೆಯವರು ಮತ್ತು ನಮ್ಮ ಭಾವ ಊಟಕ್ಕೆ ಬರ್ತೀವಿ ಅಂತ ಫೋನ್ ಮಾಡಿದರು. ಸೊ ಬಿಸಿ ಮುದ್ದೆ ಎಲ್ಲ ತಿರುವಿ ಇಟ್ಟಿದ್ದೀನಿ. ಈಗ ಅವ್ರಿಗೋಸ್ಕರ ವೆಯ್ಟಿಂಗು, ಇನ್ನೇನು ಬರ್ತಾರೆ.
ಗೈಸ್, ಹತ್ತುವರೆ ಆಯಿತು. ಹತ್ತುವರೆಗೆ ಬಂದರು, ಎಲ್ಲೋ ಹೋಗಿದ್ರು. ಋತು ಊಟ ಮಾಡಿ ಹಾಗೆ ಅಲ್ಲೇ ಸೋಫಾ ಮೇಲೆ ಮಲ್ಕೊಂಡಿದ್ದ. ಈಗ ಅವರು ಕೂಡ ಊಟ ಮಾಡ್ತಿದ್ದಾರೆ. ಗೈಸ್, ನಾನು ಕೂಡ ಊಟ ಮಾಡ್ತೀನಿ. ಆಲ್ರೆಡಿ ಹತ್ತುವರೆ ಆಗೋಗ್ಬಿಟ್ಟಿದೆ. ಅವರು ಬೇಗ ಬರ್ತೀವಿ ಅಂದರು, ಲೇಟಾಗೋಯ್ತು, ಏನೋ ಕೆಲಸದ ಮೇಲೆ ಹೋಗಿದ್ರು. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಆಲ್ರೆಡಿ ಹತ್ತುವರೆ ಆಗಿದೆ. ಯಾರೆಲ್ಲ ಊಟ ಮಾಡಿಲ್ಲ, ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ಇರೋದೊಂದು ಜೀವನ ನೆಮ್ಮದಿಯಾಗಿ ಕಳಿಬೇಕು. ಜೀವನ ನಾವು ಅಂದ್ಕೊಂಡಷ್ಟು ಈಸಿಯಾಗಿಲ್ಲ. ಬೆಳಕರದ್ರೆ ಹೇಳ್ತೀವಿ ಅನ್ನೋ ಮಾತೇ ಇಲ್ಲ. ಆ ಥರ ನಮ್ಮ ಒಂದು ಜೀವನದ ಪರಿಸ್ಥಿತಿ ಆಗಿದೆ. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ಊಟ ಮಾಡಿ ಮಲ್ಕೊತೀನಿ. ಗುಡ್ ನೈಟ್, ಶುಭರಾತ್ರಿ. Thank you.